ಇಲ್ಲಿ ಊಟ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಕರ್ನಾಟಕದಲ್ಲಿ ಹಸುಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಆಗ್ಲಿಂದಲೂ ಇದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಎಂಟೈರ್ ಕರ್ನಾಟಕದಲ್ಲಿ ನಾವು ಮಾಡ್ಕೊಂಡು ಬಂದ್ವಿ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ನಡೀತು. ಆಮೇಲೆ ಬೇರೆ ಸರ್ಕಾರ ಬಂದ್ಮೇಲೆ ಇಂದಿರಾ ಕ್ಯಾಂಟೀನ್ ಎಲ್ಲ ಬಂದ್ ಮಾಡ್ಬಿಟ್ರು. ಇಂದಿರಾ ಕ್ಯಾಂಟೀನ್ ಬಂದ್ ಮಾಡಿದ್ರು. ಏನ್ ಸರ್ ಬಂದ್ ಮಾಡಿದ್ರು? ಇಲ್ಲ ಸರ್, ಅವ್ರ ಸರ್ಕಾರ ಇದ್ದಾಗ ಬಂದ್ ಮಾಡ್ಬಿಟ್ಟಿದ್ರು. ತಿರ್ಗಾ ಸಿದ್ದರಾಮಣ್ಣ ಅವರು ಬಂದ್ ಮಾಡಬಾರ್ದು, ನಮ್ಮ ಬಡಬಗ್ಗರಿಗೆ ಉಪಯೋಗವಾಗುವಂಥದ್ದು ಇದು ಇರಬೇಕು, ಕಾರ್ಮಿಕರು ಅವರು ಇವರು ತಿನ್ಬೇಕು, ಸ್ಟೂಡೆಂಟ್ಸ್ಗೆಲ್ಲ ಉಪಯೋಗ ಆಗುತ್ತೆ ಅಂತ ತಿರ್ಗಾ ನಾವು ಸ್ಟಾರ್ಟ್ ಮಾಡಿದ್ವಿ. ಆದಷ್ಟು ಬೇಗ ಮಾಡಬೇಕು ಅಂತೇಳಿ ಕಟ್ಟಡವನ್ನ, ಯಾಕಂದ್ರೆ ಆರು ತಿಂಗಳಲ್ಲಿ ಓಪನ್ ಮಾಡ್ತಾ ಇದ್ವಿ. ತಿರ್ಗಾ ಇದೇನು ಕರೆಕ್ಟಾಗಿ ಕ್ಯೂರಿಂಗ್ ಮಾಡದೆ ಏನಾದ್ರು ಬಿದೋಗ್ಬಿಟ್ರೆ ಆಮೇಲೆ ಯಾರ ಮೇಲೆ ಬರೋದು, ನಮ್ಮ ಮೇಲೆ ಬರೋದು, ಅದಕ್ಕೆ ಬೇಡ ಅಂತ ಕರೆಕ್ಟಾಗಿ ಕನ್ಸ್ಟ್ರಕ್ಷನ್ ಮಾಡಿ ಕರೆಕ್ಟಾಗಿ ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ಇದು ಈಗ ಸಾಹೇಬ್ರು ಹೇಳ್ದಂಗೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ K B station, BESCOM station ready ಆಗಬೇಕು, ಇನ್ನೂ ರೆಡಿ ಆಗಿಲ್ಲ ಅಂತ. ಆಲ್ರೆಡಿ ಸರ್ ಇನ್ನು ಟೆನ್ ಡೇಸಲ್ಲಿ ಓಪನ್ ಮಾಡ್ತಾರೆ. ಅದಕ್ಕೆ ಲೈನು ಎಲ್ಲಿಂದ ಎಳ್ದಿದ್ದಾರೆ ಅಂದ್ರೆ ನಮ್ಮ ಇದು ಮಾಸ್ತೇನಹಳ್ಳಿನ ಚಿಂತಾಮಣಿ, ಇದು ಮಾಸ್ತೇನಹಳ್ಳಿ, ಇಲ್ಲಿ ಮಸ್ತೇನಹಳ್ಳಿ, ಮಸ್ತೇನಹಳ್ಳಿಯಿಂದ ಆಲ್ರೆಡಿ ಲೈನ್ ತೊಗೊಂಡು ಬಂದಿದ್ದಾರೆ ಸರ್. ಆಲ್ರೆಡಿ ಅದನ್ನ ರಿವ್ಯೂ ಮಾಡಿ ಮಾತಾಡಿದ್ದೀವಿ. ಹೌದು, ಅದು ತಗೊಂಡು ಬಂದಿದ್ದಾರೆ. ಒಂದು ten to fifteen days maximum ಈ ಮಂತಲ್ಲಿ ಅದನ್ನ ಓಪನ್ ಮಾಡ್ತಾರೆ. ಸಬ್ ರಿಜಿಸ್ಟರ್ ಆಫೀಸ್ಗೆ ಆಲ್ರೆಡಿ ಅಧಿಕಾರಿಗಳು ಬಂದು ಜಾಗವನ್ನ ಗುರುತಿಸಿ ಹೋಗಿದ್ದಾರೆ, ಜಾಗ ನೋಡಿದ್ದಾರೆ, ಎಲ್ಲ ಸಬ್ ರಿಜಿಸ್ಟರ್ ಆಫೀಸ್ಗೆ ಜಾಗವನ್ನ ಗುರುತಿಸ್ಕೊಂಡು ಹೋಗಿದ್ದಾರೆ. ಅದನ್ನು ಇಷ್ಟರಲ್ಲಿ ಓಪನ್ ಮಾಡುವಂತ ಕೆಲಸ ಏನು ತಮ್ಮ ಪಬ್ಲಿಕ್ ಇಂಟ್ರೆಸ್ಟ್, ರೈತರ ಇಂಟ್ರೆಸ್ಟ್, ಕಾರ್ಮಿಕರ ಇಂಟ್ರೆಸ್ಟ್ ಏನ್ ತಮ್ಗಿದೆಯೋ ಖಂಡಿತವಾಗ್ಲೂ ನಾವು ಅದರ ಪರವಾಗಿದ್ದೀವಿ, ನಿಮ್ ಜೊತೆಲಿ ಇರ್ತೀವಿ ಸರ್, ಖಂಡಿತವಾಗ್ಲೂ ಜೊತೆಲಿ ಇರ್ತೀವಿ, ಅದರ ಪರವಾಗಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ತಾಲೂಕು ಕೇಂದ್ರನಾಗಿ ಇದನ್ನು ಮಾಡೋದು ಇವತ್ತೇ ಅಲ್ಲ, ಯಾವತ್ತೂ ಪ್ರಪೋಸಲ್ ಆಗಿ ಎರಡು ವರ್ಷ ಆಯ್ತು. ನಾವು ಶಾಸಕರಾದ್ಮೇಲೆ ಪ್ರಪೋಸಲ್ ಹೋಯ್ತು. ನಾನು ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ ಮಾತಾಡಿದೆ, ಇವಾಗ ಯಾವುದು ತಾಲೂಕುಗಳನ್ನು ಮಾಡೋದಿಲ್ಲ, ಲಾಸ್ಟ್ ಮೂಮೆಂಟ್ ಅಲ್ಲಿ ಮಾಡ್ತೀವಿ. ಯಾಕಂದ್ರೆ ಆಲ್ರೆಡಿ ಮೊನ್ನೆ ಸರ್ಕಾರದಲ್ಲಿ ತಾಲೂಕುಗಳನ್ನಾಗಿ ಮಾಡಿರೋದ್ರಲ್ಲಿ ಪೊಲೀಸ್ ಸ್ಟೇಷನ್ ಜಾಗ ಇಲ್ಲ, ಯಾವುದಕ್ಕೂ ಜಾಗ ಇಲ್ಲ ಆಗೋಗ್ಬಿಟ್ಟಿದೆ, ಎಲ್ಲ ಮನೆಗಳಲ್ಲಿ ಆಫೀಸ್ಗಳು ಮಾಡ್ಕೊಂಡಿದ್ದಾರೆ. ಆದ್ರಿಂದ ಇವಾಗ ಮಾಡೋದು ಬೇಡ, ಅದೆಲ್ಲ ಆಗ್ಲಿ, ಮುಂದಿನ ದಿನಗಳಲ್ಲಿ ಮಾಡೋಣ ಅಂತಿದೆ. ಒಟ್ಟಿನಲ್ಲಿ ಇದು ತಾಲೂಕು ಪ್ರಪೋಸಲ್ ಅಲ್ಲಿ ಕನ್ಫರ್ಮ್ ಆಗಿ ಇದೆ, ಆಗುತ್ತೆ ಕೂಡ, ಮುಂದಕ್ಕೂ ಆಗುತ್ತೆ ಇದು ಅಂತ ಹೇಳ್ತಾ, ಆಮೇಲೆ ಇವತ್ತು ನಾಲ್ಕು ಇಂದಿರಾ ಕ್ಯಾಂಟೀನ್ ನಮ್ಮ ಜಿಲ್ಲೆಗೆ ನಮ್ಮ ಸುರೇಶ್ ಅಣ್ಣವ್ರನ್ನ ನಾವು ನೆನೆಸ್ಕೋಬೇಕು. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣವರು ನಾಲ್ಕು ಇಂದಿರಾ ಕ್ಯಾಂಟೀನ್, ಒಂದು ನಮ್ಮ ವೇಮಗಲ್ಲು ಪಟ್ಟಣ ಪಂಚಾಯತಿಲಿ ಒಂದು, ಮಾಲೂರಲ್ಲಿ ಒಂದು, ಕೆ ಜಿ ಎಫ್ ಅಲ್ಲಿ ಒಂದು, ಮುಲ್ಬಾಗಲಲ್ಲಿ ಒಂದು, ನಾಲ್ಕು ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದಾರೆ. ನಾಲ್ಕು ಇಂದಿರಾ ಕ್ಯಾಂಟೀನ್ ಏನಂದ್ರೆ ಅವ್ರ ಉದ್ದೇಶ ಏನಂದ್ರೆ, ನಾವು ಕೇಳಿದ್ವಿ ಅವತ್ತು ನಂಜೇಗೌಡರು ನಾವೆಲ್ಲ ಕೇಳಿದಾಗ ಮಾಡೋಣ, ಅವ್ರ ಡಿಪಾರ್ಟ್ಮೆಂಟ್ಗೆ ಬರುತ್ತೆ, ಸುರೇಶ್ ಅಣ್ಣ ಅವ್ರ ಡಿಪಾರ್ಟ್ಮೆಂಟ್ಗೆ ಬರುತ್ತೆ, ಅದರಿಂದ ಅವರೆಲ್ಲರೂ ಮಾಡೋಣ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಸುರೇಶ್ ಅಣ್ಣ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ, ಕೃಷ್ಣ ಬೈರೇಗೌಡರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಕೃಷ್ಣ ಬೈರೇಗೌಡರು ಒಂಥರ ಅಂತಂದ್ರೆ ಅವರು ಅರ್ಧ ಎಮ್ ಎಲ್ ಎ ಬಂದ್ಬಿಟ್ಟು ಬ್ಯಾಟರಾಯನಪುರ, ಅರ್ಧ ಎಮ್ ಎಲ್ ಎ ಬಂದ್ಬಿಟ್ಟು ಕೋಲಾರ ವೇಮಗಲ್ಲು ಪಂಚಾಯತಿಗೆ ಅರ್ಧ ಎಮ್ ಎಲ್ ಎ ಅವರು. ಏನೇ ವಿಚಾರ ಇದ್ರು ನಮ್ಗೆ ಅಡ್ವೈಸ್ ಮಾಡಿ, ಏ ಇಲ್ಲಪ್ಪ ಹಿಂಗೆ ಮಾಡ್ರಿ, ಈ ಥರ ಲೆಟರ್ ಕೊಡ್ರಿ, ಹಿಂಗೆ ಮಾಡ್ರಿ, ಅದನ್ನ ಮಾಡುವಾಗ ನನಗೆ ಹೇಳಿ, ನಾನು ನೀವು ಬಂದು ಕೊಟ್ಟಾಗ ನನಗೆ ಹೇಳಿ, ನಾನು ಫೋನ್ ಮಾಡ್ತೀನಿ ಅವ್ರಿಗೆ ಅಂತೇಳಿ. ಅವರು ನಾವು ಅವ್ರನ್ನ ಫಾಲೋ ಆದಿಲ್ಲ ಮಾಡೋದಲ್ಲ, ಅವ್ರು ಫಾಲೋ ಮಾಡ್ತಾರೆ ನಮ್ಮನ್ನ, ಅದು ಮಾಡ್ದ ಇದು ಮಾಡ್ದ ಇದು ಹೋದ ಫೋನ್ ಮಾಡಿ ಕೊಡು ನನಗೆ ಅಂತ ಹೇಳ್ತಾರೆ. ಆ ಥರ ಎಲ್ಲರಿಗೂ ಈ ವೇಮಗಲ್ಲು, ಈ ಕೋಲಾರ ಮೇಲೆ ನಮ್ಮ ಸುದರ್ಶನ್ ಸರ್ಗಿರ್ಬೋದು, ಕೃಷ್ಣ ಬೈರೇಗೌಡರಿಗಿರ್ಬೋದು, ನಮ್ಮ ಸುರೇಶ್ ಅಣ್ಣ ಅವ್ರಿಗಿರ್ಬೋದು, ಅನಿಲ್ ಅಣ್ಣ ಅವ್ರಿಗಿರ್ಬೋದು, ನಜೀರ್ ಅಣ್ಣ ಅವ್ರಿಗಿರ್ಬೋದು, ಎಲ್ಲರಿಗೂ ಅಭಿವೃದ್ಧಿ ವಿಚಾರದಲ್ಲಿ ಒಳ್ಳೆ ಇಂಟ್ರೆಸ್ಟ್ ಆಗಿದ್ದಾರೆ. ಖುಷಿ ಆಗುತ್ತೆ ನಮ್ಗೆಲ್ಲರಿಗೂ, ಖುಷಿ ಆಗುತ್ತೆ. ಆ ಖುಷಿ ಆಗುತ್ತೆ, ಇದು ಅಭಿವೃದ್ಧಿ ಮಾಡೇ ಮಾಡ್ತೀವಿ ಖಂಡಿತವಾಗ್ಲೂ. ಅನೇಕ ಕೆಲಸಗಳು ಮಾಡಿರೋದು ಎಲ್ಲರಿಗೂ ಗೊತ್ತಿದೆ. ಇವಾಗ ಬಜೆಟ್ ಅಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ ಬಂದಿದೆ, ರಿಂಗ್ ರೋಡ್ಗೆ ಡಿ ಪಿ ಆರ್ಗೆ ದುಡ್ಡು ಕೊಟ್ಟಿದ್ದಾರೆ sir, ring road D P R ದುಡ್ಡು ಕೊಟ್ಟಿದ್ದಾರೆ. ಬಜೆಟ್ ಅಲ್ಲಿ ಪಿ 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 ಮಾಡಲ್ ಅಲ್ಲಿ ಅದನ್ನು ಹೌದು ಸರ್ ಹೇಳ್ತೇನೆ ನಾನು, ಪಿ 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 ಮಾಡಲ್ ಅಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ ಕೊಟ್ಟಿದ್ರು. ಇವಾಗ ಅದನ್ನ ಕ್ಯಾನ್ಸಲ್ ಮಾಡಿಸೋದಕ್ಕೆ ಎಲ್ಲ ಏರ್ಪಾಟ್ ಮಾಡಿ ಪಿ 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 ಮಾಡಲ್ ಕೂಡ government medical college sir. P P P model ಅಲ್ಲಿ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಬಂದಿರೋದು, ಅಂದ್ರೆ ಪ್ರೈವೇಟಿಸಮ್ ಆಗಿರೋದು ಅದು. ಆಮೇಲೆ ಏನ್ ಪುಕಾರ್ ಮಾಡ್ಬಿಟ್ಟವ್ರೆ, ನಾನ್ ಬೇಕು ಅಂತ ಮಾಡಿಸ್ಕೊಂಡು ನಾನೇ ಆ ಕಾಲೇಜನ್ನ ಪ್ರೈವೇಟ್ ಆಗಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಡ್ರಿ. ನನಗೆ ಅಂತ ಐಡಿಯಾನೇ ಇರ್ಲಿಲ್ಲ. ಆದ್ರೆ ಎಲ್ಲರೂ ಹೇಳಿದ್ಮೇಲೆ ಐಡಿಯಾ ಬಂತು, ಯಾಕೆ ನಾವು ಮಾಡಬಾರ್ದು, ತಪ್ಪೇನಿಲ್ವಲ್ಲ ಮಾಡೋದ್ರಲ್ಲಿ. ಇವಾಗ ಪಿ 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 ಮಾಡಲ್ಲ ನಾನೇ ಇನ್ವೆಸ್ಟ್ಮೆಂಟ್ ಮಾಡಿ ನಾನೇ ಯಾಕೆ ಮಾಡಬಾರ್ದು ಅನ್ನೋ ಒಂದು ಐಡಿಯಾ ನನಗೆ ಜನಗಳು ಹೇಳಿದ ಮೇಲೆ ನನಗೆ ಬಂತು ಐಡಿಯಾ. ಅದಕ್ಕೆ ಮುಂಚೆ ನನಗೆ ಐಡಿಯಾ ಇರ್ಲಿಲ್ಲ ಅದು. ಆದ್ರೂ ಇವಾಗ P P P model cancel ಆಗುತ್ತೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗುವಂತ ಚಾನ್ಸಸ್ ಇದೆ. ಆಮೇಲೆ ದೇವನಹಳ್ಳಿ, ಜಂಗಲ್ಕೋಟೆ, ಎಚ್ ಕ್ರಾಸ್, ವೇಮಗಲ್, ಕೋಲಾರ ನಮ್ಮ ಎಸ್ ಪಿ ಮನೆಯವರೆಗೂ ಒಂದು ರೋಡ್ ಟೆಂಡರ್ ಅದೊಂದು. ಆಮೇಲೆ ವೇಮಗಲ್ಲಿಂದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಮಾಲೂರು ಹೊಸೂರು ಬಾರ್ಡರ್ಗೆ ಒಂದು, ಆಮೇಲೆ ಮಾಲೂರಿಂದ ಹೊಸಕೋಟೆಗೆ ಒಂದು, ಇದೊಂದು ರೋಡು ಕಾರಿಡಾರ್ ಮೂರು ಸಾವಿರದ ನಾನೂರು ಕೋಟಿ ರೂಪಾಯಿಯನ್ನ ಮಾಡಿದೀವಿ. ಆಲ್ರೆಡಿ ಟೆಂಡರ್ಸು ಆಗೋಗ್ಬಿಟ್ಟಿದ್ದೀವಿ. ಟೆಂಡರ್.